ಉದ್ದೇಶಪೂರ್ವಕವಾಗಿ ತೇಜೋವಧೆ ಮಾಡಿರ್ತಕ್ಕಂಥ ಖಂಡಿಸಿ ಇವತ್ತು ನಾವು ಕರೆದಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ರಾಜ್ಯಾದ್ಯಂತ ಜಿಲ್ಲೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕುರಿತು ಪ್ರಥಮವಾಗಿ ರಾಜ್ಯದ ಈ ಒಂದು ವಾಲ್ಮೀಕಿ ಸಮಾಜ ಮತ್ತು ದಲಿತ ದಲಿತ ಸಮಾಜದ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚಳುವಳಿ ರಾಜಣ್ಣವರು ಈ ಕುರಿತು ಮಾತಾಡ್ತಾರೆ.
ಇವತ್ತು ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ಶುಭಾಶಯಗಳ ತಮ್ಮೆಲ್ಲರಿಗೂ ಕೋರ್ತಾ ಕೋರ್ತಾ ಇವತ್ತೇನು ಶ್ರೀರಾಮುಲು ಮೇಲೆ ಮೊನ್ನೆ ಉಪಚುನಾವಣೆಯ ನೆಪ ಮಾತ್ರದ ವಿಚಾರಗಳನ್ನ ತ ಎತ್ಕೊಂಡು ಅವ್ರನ್ನ ಮೂಲೆ ಗುಂಪು ಮಾಡಲಿಕ್ಕೆ ಡೆಲ್ಲಿ ವಾಲಗಳು ಉಸ್ತುವಾರಿಗಳು ಬಂದಂಥವ್ರ ಮುಂದ್ಗಡೆ ಅವ್ರಿಗೆ ಭಾಳ ಅವಮಾನವಾಗಿ ಅವ್ರ ಮೇಲೆ ದೂರುಗಳನ್ನ ಸಲ್ಲಿಸಿದ ಆಧಾರದ ಮೇಲೆ ಡೆಲ್ಲಿ ವಾಲ ಭಾಳ ಹಗುರವಾಗಿ ಅವ್ರನ್ನ ಮಾತಾಡಿದ್ದಾರೆ. ಇದು ನೆಪ ಮಾತ್ರ. ಶ್ರೀರಾಮುಲು ಅವ್ರ ಮೇಲೆ ಸುದೀರ್ಘ ಒಂದು ಆರು ತಿಂಗಳು ವರ್ಷದಿಂದ ಈಚೆಗೆ ಅವ್ರನ್ನ ಮೂಲೆ ಗುಂಪು ಮಾಡಲಿಕ್ಕೆ ಅನೇಕ ರೀತಿಯ ಷಡ್ಯಂತ್ರಗಳು ನಡೆದಿರೋದು ರಾಜ್ಯದ ಮೂಲೆ ಮೂಲೆಯಲ್ಲೂ ಎಲ್ರಿಗೂ ಗುಸುಗುಸು ಚರ್ಚೆ ನಡೀತಾ ಇದೆ. ಆ ಉಪಚುನಾವಣೆಯಲ್ಲಿ ಈ ಸೋಲಿನ ಹೊಣೆಯನ್ನ ಮೊನ್ನೆ ವಿಜಯೇಂದ್ರ ಅವರು ಹೊರಬೇಕಾಯಿತು ರಾಜ್ಯಾಧ್ಯಕ್ಷರಾಗಿ, ಚುನಾವಣೆಯ ಉಸ್ತುವಾರಿಯಾಗಿ ಜನಾರ್ದನ್ ರೆಡ್ಡಿ ಹೊರಬೇಕಾಗಿತ್ತು. ಅದಕ್ಕೆ ಬದಲಾಗಿ ಅವ್ರ ಉಸ್ತುವಾರಿಯೂ ಅಲ್ಲ, ಅಭ್ಯರ್ಥಿಯೂ ಅಲ್ಲ, ಆಮೇಲೆ ರಾ ಬಿಜೆಪಿಯಲ್ಲಿ ಅಂತ ಗುರುತರವಾದ ಯಾವುದೇ ಜವಾಬ್ದಾರಿಯೂ ಸಹ ಹೊಣೆಗಾರಿಕೆಯನ್ನು ಒತ್ತಂತವರಲ್ಲ. ಸಾಮಾನ್ಯ ಅವರ ಒಂದು ಪಕ್ಷದ ನಿಷ್ಠೆಯ ಕಾರ್ಯಕರ್ತನಾಗಿ ಆ ಚುನಾವಣೆ ಪ್ರಚಾರ ಏನ್ ಮಾಡ್ಬೇಕು ಪ್ರಾರಂಭದಿಂದ ಕೊನೆವರೆಗೂ ಮಾಡಿದ್ದಾರೆ. ಒಂದು ವೇಳೆ ಶ್ರೀರಾಮುಲು ಅವರನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಹೋಗಿ ಪ್ರಚಾರನೆ ಮಾಡದಿದ್ರೆ ಇವತ್ತು ಬರೀ ಸೋಲಾಗಿದೆ, ಅದು ಹೀನಾಯವಾದ ಸೋಲಾಗಿರೋದಲ್ಲಿ ಅತ್ಯಂತ ಹೀನಾಯವಾದ ಸೋಲನ್ನ ಅನುಭವಿಸಿ ಇವತ್ತು ಗೌರವಯುತವಾದ ಸೋಲೇನ ಅನುಭವ ಆಗಿದೆ ಅಂತಂದ್ರೆ ಅದು ಶ್ರೀರಾಮುಲು ಅವರ ಕೊಡುಗೆ. ಅದಲ್ಲದೆ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಅವ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಶ್ರೀರಾಮ ಶ್ರೀರಾಮುಲನ್ನ ನಾನು ಬೆಳೆಸಿದವನು ಮಾಡಿದವನು ಅಂತ ಶ್ರೀರಾಮುಲು ಬೆಳೆಸಿದ್ದು ಈ ರಾಜ್ಯದ ಜನ, ಈ ರಾಜ್ಯದ ಜನ ಸಮುದಾಯ ಮತ್ತು ಅವ್ರಿಗಿದ್ದಂಥ ಪ್ರ ಪ್ರತಿಭೆ ಮತ್ತು ಸಾಮಾಜಿಕ ಕಳಕಳೆ ಮತ್ತು ಅವರ ಬದ್ಧತೆ. ಶ್ರೀರಾಮುಲು ರಾಜಕಾರಣಕ್ಕೆ ಬಂದು ಅವರು ಯೂತ್ ಕಾಂಗ್ರೆಸ್ ಪ್ರ ಪ್ರಧಾನ ಕಾರ್ಯದರ್ಶಿಯಾಗಿ ಬಳ್ಳಾರಿಯ ನಗರಸಭೆ ಸದಸ್ಯರಾಗಿ ಆದಂತ ಹೊತ್ತಲ್ಲಿ ಇವರು ಇವರು ಇಡೀ ಕುಟುಂಬ, ಜನಾರ್ದನ್ ರೆಡ್ಡಿಯ ಇಡೀ ಕುಟುಂಬ ರಾಜಕೀಯ ಸ್ಪೆಲ್ಲಿಂಗ್ ಗೊತ್ತಿರಲಿಲ್ಲ, ಇನ್ನು ರಾಜಕಾರಣನೇ ಗೊತ್ತಾಗಿರ್ಲಿಲ್ಲ. ಜನಾರ್ದನ್ ರೆಡ್ಡಿ ಈ ರಾಜ್ಯಕ್ಕೆ ಪರಿಚಯ ಆಗಿದ್ದು ಇನೋಬಲ್ ಇನ್ವೆಸ್ಟ್ಮೆಂಟ್ ಅನ್ನೋ ಒಂದು ಸಂಸ್ಥೆಯನ್ನ, ಒಂದು ಗುಳುಂ ಸಂಸ್ಥೆಯನ್ನ ಮಾಡಿ ರಾಜ್ಯದ ಸಣ್ಣ ಮತ್ತು ಮಧ್ಯಮ ವರ್ಗದ ಅತ್ಯಂತ ಬಡವರನ್ನು ಆದಿಯಾಗಿ ಎಲ್ಲರಿಗೂ ಪಂಗನಾಮ ಹಾಕಿದ ಮೇಲೆ ಮಾಧ್ಯಮಗಳ ಮುಖಾಂತರ ಅವನು ಪರಿಚಯ ಆಗಿದ್ದು. ಜನಾರ್ದನ್ ರೆಡ್ಡಿ ಅವನಿಗೆ ಇವತ್ತು ಈ ರಾಜ್ಯದಲ್ಲಿ ಮಾಡಿರುವಂತ ದ್ರೋಹ, ಅವನು ಮೂರು ಅಲ್ಲ ಏಳು ತಲೆಮಾರು ಆಗುವಷ್ಟು ಎಷ್ಟು ಸಂಪಾದನೆ ಮಾಡಿದ್ದಾನೆ, ಏಳು ತಲೆಮಾರಿಗೆ ಆಗುವಷ್ಟು.
ವರ್ಗದ ಒಬ್ಬ ಸಾಮಾನ್ಯ ಮನುಷ್ಯನಿಂದನೂ ಹಿಡಿದು ಇವತ್ತು ರಾಜ್ಯದ ಒಂದು ರಾಜಕೀಯವಾಗಿ ಏನು ಬಿ ಜೆ ಪಿಯಲ್ಲಿ ಹಿಂದುಳಿದ ವರ್ಗದ ಒಂದು ಮುಂಚೂಣಿ ನಾಯಕರು ಅಂತಾನೆ ಹೆಸರುವಾಸಿಯಾದಂಥ ಶ್ರೀರಾಮುಲು ಅವ್ರಿಗೆ ಈ ಪರಿಸ್ಥಿತಿ ಬರೋದಕ್ಕೆ ಈ ಜಾತಿವಾದ ಅನ್ನೋದೇ ಒಂದು ಕಾರಣ ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ಅವರ ಏನೋ ಒಂದು ಸಂಬಂಧ ಇತ್ತು ಶ್ರೀರಾಮುಲುದು ಮತ್ತು ಜನಾರ್ದನ್ ರೆಡ್ಡಿ ಅವ್ರದ್ದು. ಮೂವತ್ತು ವರ್ಷಗಳ ಸಂಬಂಧದಲ್ಲಿ ಆತ ಜೈಲ್ಗೆ ಹೋದಾಗ್ಲೂ ಕೂಡ ಕಳೆದ ಒಂದು ನಾಲ್ಕು ವರ್ಷ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳಲ್ಲ ಅಂತಾನು ಪಾಪ ಈತ ಒಬ್ಬ ಮಾತ್ರನೇ ಇಡೀ ರಾಜಕೀಯವನ್ನೇ ವಿರೋಧ ಮಾಡಿಕೊಂಡು ಆತನಿಗೋಸ್ಕರ ಆ ದಿನ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಪಕ್ಷವನ್ನೇ ಬಿಡ್ತಾರೆ. ಪಕ್ಷವನ್ನ ಬಿಟ್ಟು ಇನ್ನೊಂದು ಪಕ್ಷ ಕಟ್ಟಿ ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ರಾಜ್ಯದ ರಾಜಕೀಯ ಹಿಡಿತವನ್ನ ಇಟ್ಕೊಂಡಾಗ ಇಡೀ ಬಿ ಜೆ ಪಿಗೆ ಗೊತ್ತಾಗುತ್ತೆ, ಈತನನ್ನ ಬಿಟ್ರೆ ನಾವು ಮುಂದಿನ ಕಾಲದಲ್ಲಿ ಬಿ ಜೆ ಪಿಯಲ್ಲಿ ಒಳ್ಳೆ ನಾಯಕರುಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಕಷ್ಟ ಅನ್ನೋದು ಆ ದಿನಕ್ಕೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೇನು ಏನೋ ಸಮಾಧಾನ ಮಾಡಿ ಅವ್ರನ್ನ ಕರೆತಂದು ಇವತ್ತು ಯಾವುದೋ ಒಂದು ಸಂಡೂರು ವಿಧಾನಸಭಾ ಸಭಾ ಕ್ಷೇತ್ರದಲ್ಲಿ ಒಂದು ಸೀಟನ್ನ ಗಿಟ್ಟಿಸ್ಕೊಳ್ಳೋಕ್ಕಾಗಿಲ್ಲ. ಇವಾಗಲೇ ರಾಜಣ್ಣ ಅವ್ರು ಹೇಳಿದ್ದಾರೆ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಅವ್ರದೇ ಆದಂಥ ಒಂದು ಅಧ್ಯಕ್ಷ ಸ್ಥಾನಗಳನ್ನ ತಗೊಂಡಿರುವಂಥ ವಿಜಯೇಂದ್ರ ಅವರಾಗ್ಲಿ, ಅವ್ರ ನಡ್ಡವರಾಗ್ಲಿ, ಅವ್ರ ಕೈಯಲ್ಲಿ ಆಗದಿರೋವಂಥದ್ದು ನಾವುಗಳು ಬಂದು ಕೂಡ ಇಲ್ಲಿ ಗೆಲ್ಲೋಕ್ಕಾಗಿಲ್ಲ ಅನ್ನೋದು ಯಾರು ಮೂತಿಗೊರೆಸ್ಬೇಕು ಅನ್ನೋದನ್ನ ನೋಡಿ ಕೊನೆಗೆ ಶ್ರೀರಾಮುಲು ಅವರ ತಲೆ ಮೇಲೆ ಈ ಒಂದು ಹೊಣೆಯನ್ನ ಹಾಕುವಂಥದ್ದು ಯಾವ ಮಾತ್ರ ಸರಿ ಇದೆ ಅನ್ನೋದು ಇಡೀ ರಾಜ್ಯದ ಜನಸಂಖ್ಯೆ ಎಲ್ಲ ನೋಡ್ತಾ ಇರುವಂಥದ್ದು. ಇವತ್ತು ವಾಲ್ಮೀಕಿ ಸಮಾಜ ಆಗ್ಲಿ, ದಲಿತ ಸಮುದಾಯಗಳಾಗ್ಲಿ, ನಾವು ಅಣ್ಣ ತಮ್ಮಂದ್ರು, ಎಸ್ ಸಿ ಎಸ್ ಟಿಗಳು ಅಂತಾನೆ ಮಾತಾಡ್ತಾರೆ ನಮ್ಮನ್ನ. ನಾವುಗಳೆಲ್ಲ ಅಣ್ಣ ತಮ್ಮಂದ್ರು. ಅಣ್ಣ ತಮ್ಮಂದ್ರು ನಮ್ಮಲ್ಲಿ ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದ್ರೆ ಕಾಲು ಎಳೆಯೋರು ಬೇರೆ ಯಾರು ಎಲ್ಲ, ಜೊತೆಯಲ್ಲಿರೋರೇ ಎಳೆಯುವಂತ ಪರಿಸ್ಥಿತಿ ಬಂದಿದೆ. ಈಗ ಒಬ್ಬ ಜೈಲ್ಗೆ ಹೋಗಿರೋ ವ್ಯಕ್ತಿಗೋಸ್ಕರ ಆತನಿಗೋಸ್ಕರ ಹೋರಾಟ ಮಾಡಿರುವಂತ ಒಂದು ಮಹಾನ್ ವ್ಯಕ್ತಿಯನ್ನೇ ತಾವುಗಳು ಇವತ್ತು ಕಡೆಗಣಿಸ್ತೀರಾ ಅಂದ್ರೆ ಯಾವ ಮಟ್ಟದಲ್ಲಿ ನಿಮ್ಮ ರಾಜಕೀಯ ನಡೀತಾ ಇದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ದಯವಿಟ್ಟು ಎಲ್ಲ ರಾಜಣ್ಣವ್ರು ಮಾತಾಡಿರೋದ್ರಿಂದ ನಮ್ಮ ಏನು ಮುಂದಿನ ದಿನಗಳಲ್ಲಿ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತ ಕೆಲಸಗಳು ತಾವು ಏನ್ ಮಾಡ್ತಾ ಇದ್ದೀರೋ ಅದಕ್ಕೆ ಒಂದು ಕ್ಷಮಾಪಣೆ ಕೇಳಿ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಈ ತರ ಒಂದು ನಮ್ಮ ಮುಂಚೂಣಿ ನಾಯಕನನ್ನ ತುಳಿಯೋ ಕೆಲಸಗಳು ಮಾಡಬಾರ್ದು ಅಂತ ಎಚ್ಚರಿಕೆ ನೀಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಪಕ್ಷದಲ್ಲಾಗಿರ್ಬೋದು, ನಮ್ಮ ಎಸ್ ಸಿ ಎಸ್ ಟಿ ದಲಿತ ನಾಯಕರಾಗಿರ್ಬೋದು, ದಲಿತ ರಾಜಕಾರಣಿಗಳು ಯಾರಾದರೂ ಪ್ರಭಾವಿಯಾಗಿ ಬೆಳೀತಾ ಇದ್ದಾರೆ ಅಂದರೆ ಸಾಕು, ಎಲ್ಲ ಪಕ್ಷಗಳಲ್ಲೂ ನಮ್ಮ ಸಮುದಾಯದ ಪ್ರಭಾವಿ ರಾಜಕಾರಣಿಗಳನ್ನು ಯಾವುದೋ ಒಂದು ರೀತಿಯಲ್ಲಿ ಕುತಂತ್ರ ಮಾಡಿ ಅವರ ಒಂದು ಪ್ರಭಾವವನ್ನು ಕಡಿಮೆ ಮಾಡುವ ಕೆಲಸ ಮೂರು ಪಕ್ಷಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದಕ್ಕೆ ಉದಾಹರಣೆಗಳು ಉದಾಹರಣೆಗಳು ತುಂಬ ಇದ್ದಾವೆ. ಈಗ ಇತ್ತೀಚಿನ ದಿನಗಳಲ್ಲಿ ಶ್ರೀರಾಮುಲು ಸಾರ್ ಅವರಂದ್ರೆ ಅವರ ಶಕ್ತಿ ಸಾಮರ್ಥ್ಯ ಏನು ಅಂತ ಡೆಲ್ಲಿಗೂ ಗೊತ್ತು, ಕರ್ನಾಟಕಕ್ಕೆ ಗೊತ್ತು, ದಕ್ಷಿಣ ಭಾಗದ ಕರ್ನಾಟಕಕ್ಕೂ ದಕ್ಷಿಣ ಭಾಗದ ಎಲ್ಲ ಕಡೆನೂ ಗೊತ್ತು. ಮುಖ್ಯವಾಗಿ ಜನಾರ್ದನ್ ರೆಡ್ಡಿ ಅವರನ್ನು ಬಿಜೆಪಿಗೆ ಸೇರಿಸ್ಕೊಂಡಿದ್ದೇ ತಪ್ಪು. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಸೇರ್ಪಡೆ ಆದ್ಮೇಲೆ ಏನು ಅವರ ಪಕ್ಷವನ್ನು ವಿಲೀನಗೊಳಿಸಿ ಬಿಜೆಪಿ ಸೇರ್ಪಡೆ ಆದ್ಮೇಲೆ ಬಳ್ಳಾರಿ ಭಾಗದಲ್ಲಿ ಮತ್ತು ಅಲ್ಲಿನ ಒಂದು ಐದು ಜಿಲ್ಲೆ ಭಾಗದಲ್ಲಿ ಎರಡೆರಡು ಮೂರು ಬಣಗಳಾಗಿದ್ದಾವೆ. ಬಹುಶಃ ಜನಾರ್ದನ್ ರೆಡ್ಡಿ ಅವರು ಏನಾದರೂ ಶಕುನಿ ಬುದ್ಧಿಗಳು ಏನಾದರೂ ಕಲ್ತ್ಕೊಂಡ್ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ತಮಗಿಂತ ಮೇಲೆ ಯಾರು ಹೋಗ್ಬಾರ್ದು. ಮತ್ತೆ ಶ್ರೀರಾಮುಲು ಸಾರ್ ಅವರ ಒಂದು ವಿಶ್ವಾಸ ನಂಬಿಕೆ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಮಾಧ್ಯಮದಲ್ಲಿ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಮಾತಾಡ್ತಾ ಇದ್ರು, ವಿಶ್ವಾಸ ದ್ರೋಹನ, ಆಸ್ತಿ ದ್ರೋಹನ, ಸ್ವಾಮಿ ದ್ರೋಹನ, ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ. ಬಹುಶಃ ಆ ಮಾತು ಹೇಳೋದಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಅಂತ ನಾನು ಈ ಒಂದು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಶ್ರೀರಾಮುಲು ಅವರು ಯಾವತ್ತೂ ಹಣದಿಂದ ಬೆಳೆದವರಲ್ಲ, ಗುಡಿಸಲಿನಿಂದ ಹಂತ ಹಂತವಾಗಿ ಹೋರಾಟಗಳು ಮಾಡಿಕೊಂಡು ಬಡವರ ಪರ, ದೀನ ದಲಿತರ ಪರ, ಕಾರ್ಮಿಕರ ಪರ ಅವರ ಧ್ವನಿಯಾಗಿ ಇಡೀ ರಾಜ್ಯದಾದ್ಯಂತ ಸಂಘಟನೆ ಮಾಡಿ ಸುತ್ತಾಡಿ ಅವರು ಇವತ್ತು ಈ ದೇ ರಾಜ್ಯದ ಒಬ್ಬ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದಾರೆ. ಬಹುಶಃ ಜನಾರ್ದನ್ ರೆಡ್ಡಿ ಅವರು ಯಾರೋ ಕೆಲವೊಂದು ಗುಳ್ಳೆ ಗುಳ್ಳೆ ನರಿಗಳ ಮಾತು ಕೇಳ್ಕೊಂಡು ನಿಮ್ಗೆ ಯಾರು ಹಿತ್ತಾಳೆ ಕಿವಿ ಚುಚ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ತಾವು ಬದಲಾವಣೆ ಮಾಡ್ಕೋಬೇಕು. ಯಾಕಂದ್ರೆ ನಮ್ಗೆ ಇಡೀ ವಾಲ್ಮೀಕಿ ಸಮುದಾಯಕ್ಕೆ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನೋವಾಗಿದೆ. ಮೊನ್ನೆ ಮಾಧ್ಯಮಗಳಲ್ಲಿ ಶ್ರೀರಾಮುಲು ಸರ್ ಅವ್ರು ಏನ್ ಹೇಳಿದ್ರು, ಸಂಡೂರು ಉಪಚುನಾವಣೆ ಸೋಲಿಗೆ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ಅವರು ಅವ್ರನ್ನು ಪ್ರಶ್ನೆ ಮಾಡಿ ಕೇಳ್ತಾರೆ, ನೀವೇ ಕಾರಣ ಅಂತ. ಆ ಉಸ್ತುವಾರಿ ರಾಧಮೋ ರಾಧಾ ಮೋಹನ್ ಅವರು ಯಾವ ಆಧಾರದ ಮೇಲೆ ಹೇಳಿದ್ರೋ ಗೊತ್ತಿಲ್ಲ. ಬಹುಶಃ ಎರಡು ಸಲ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ನಮ್ಮ ಶ್ರೀರಾಮುಲು ಸರ್ ಅವ್ರನ್ನು ಮತ್ತೆ ಇವರ ಒಂದು ಪ್ರಭಾವ ಕುಗ್ಗಿಸ್ಬೇಕು, ಇವ್ರನ್ನ ತೇಜೋವಧೆ ಮಾಡಬೇಕು ಅಂತ ಯಾರ್ಯಾರೋ ಮಾತುಗಳು ಕೇಳ್ಕೊಂಡು ಉಸ್ತುವಾರಿ ಅವರು ಮಾತಾಡೋದು ತಪ್ಪದು. ಯಾಕಂದ್ರೆ ವಿಶ್ವಾಸಕ್ಕೆ, ನಂಬಿಕೆಗೆ, ನಂಬಿ ಮತ್ತೆ ಒಂದು ಪಕ್ಷಕ್ಕೆ ದ್ರೋಹ ಮಾಡುವ ವ್ಯಕ್ತಿತ್ವ ಶ್ರೀರಾಮುಲು ಸಾರ್ ಅವ್ರದಲ್ಲ.
ಗೊತ್ತಿದೆ. ಯಾಕಂದ್ರೆ ಮಾತು ಕೊಟ್ರೆ ಮಾತಿಗೆ ನಡ್ಕೊಳ್ಳುವಂತ ವ್ಯಕ್ತಿ ಶ್ರೀರಾಮುಲು ಅವರು. ಇನ್ನು ಮಾತು ತಪ್ಪಿದಂತ ಪಕ್ಷ ಬಿಜೆಪಿ. ಬಹುಶಃ ಬಿಜೆಪಿ ಹೈಕಮಾಂಡ್ ಅವ್ರು ಅರ್ಥ ಮಾಡ್ಕೋಬೇಕು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದ ವಾಲ್ಮೀಕಿ ಸಮುದಾಯ ನಿಮ್ಮನ್ನು ಕೈ ಬಿಟ್ಟಿದೆ. ಹದಿನೈದು ಮೀಸಲು ಎಸ್ ಟಿ ಮೀಸಲು ಕ್ಷೇತ್ರಗಳಲ್ಲೇ ಸೋತು ಸುಣ್ಣ ಆಗಿದೆ ಬಿಜೆಪಿ. ಹದಿನಾಲ್ಕು ಕಾಂಗ್ರೆಸ್, ಒಂದು ಜೆ ಡಿ ಎಸ್ ಗೆದ್ದಿದೆ. ಯಾಕೆ ಕೈ ಬಿಟ್ಟಿದೆ ವಾಲ್ಮೀಕಿ ಸಮುದಾಯ ಅಂದ್ರೆ ನೀವು ಮಾತು ಕೊಟ್ಟು ತಪ್ಪಿದೀರಾ. ಸನ್ಮಾನ್ಯ ಶ್ರೀರಾಮುಲು ಸರ್ ಅವ್ರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಮೋಸ ಮಾಡಿದ್ರು, ಮದಕರಿ ಥೀಮ್ ಪಾರ್ಕ್ ಕೊಡ್ತೀವಿ ಅಂತ ಮೋಸ ಮಾಡಿದ್ರು. ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತ ವಾಲ್ಮೀಕಿ ಸಮುದಾಯಕ್ಕೆ ಒಂದು ನೋವಾಗಿತ್ತು, ಆದ್ರಿಂದ ಕೈ ಬಿಡ್ತು. ಸೊ ನಾವು ನೇರವಾಗಿ ಹೇಳ್ತಾ ಇದೀವಿ ಇವತ್ತ, ನಾವು ನೇರವಾಗಿ ಹೇಳ್ತಾ ಇದೀವಿ ಮಾಧ್ಯಮದ ಮುಖಾಂತರ, ಬಿಜೆಪಿ ಪಕ್ಷದ ಹೈಕಮಾಂಡ್ ಜನಾರ್ದನ್ ರೆಡ್ಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಜನಾರ್ದನ್ ರೆಡ್ಡಿ ಅವರನ್ನು ಈ ಕೂಡಲೇ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ನಿಮಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ರಿಪೀಟ್ ಆಗಿತ್ತು ರಿಸಲ್ಟು, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಅದೇ ರಿಪೀಟ್ ಆಗತ್ತೆ. ಏನ್ರಿ ತಪ್ಪು ಮಾಡಿದ್ದಾರೆ ಶ್ರೀರಾಮುಲು ಸರ್ ಅವರು? ಅವ್ರೇನಾದ್ರು ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಏನಾದ್ರು ಇದ್ ಮಾತಾಡಿದ್ರ? ಜನಾರ್ದನ್ ರೆಡ್ಡಿ ಅವ್ರು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಬ್ರದರ್ಸ್ ತರ ಇದ್ರು, ರಾಮ ಲಕ್ಷ್ಮಣ್ ತರ ಇದ್ರು, ಇಡೀ ದೇಶ ರಾಜ್ಯ ರೆಡ್ಡಿ ಬ್ರದರ್ಸ್ ಅಂತ ಇತ್ತು. ನಮ್ಮ ವಾಲ್ಮೀಕಿ ಸಮುದಾಯನು ನೀವು ನಿಮ್ಮನ್ನು ಜನಾರ್ದನ್ ರೆಡ್ಡಿ ಅವ್ರನ್ನ ಅದೇ ರೀತಿ ಒಬ್ಬ ಅಣ್ಣ ತಮ್ಮನ ರೀತಿ ಬೆಳೆಸಿದ್ದಾರೆ. ನೀವು ಜನಾರ್ದನ್ ರೆಡ್ಡಿ ಅವರೇ, ನೀವು ರಾಜಕೀಯವಾಗಿ ಬೆಳಿಬೇಕಂದ್ರೆ ವಾಲ್ಮೀಕಿ ಸಮುದಾಯನೇ ಕಾರಣ ಅಂತ ನೀವು ನೆನಪಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಇವಾಗೂ ನಾವು ನಿಮ್ಗೆ ಸವಾಲನ್ನ ಹಾಕ್ತಾ ಇದೀವಿ, ಗಂಗಾವತಿಯಲ್ಲಿ ರಾಜೀನಾಮೆ ಕೊಟ್ಟು ನೀವು ಚುನಾವಣೆಗೆ ನಿಲ್ಲಿ. ಶ್ರೀರಾಮುಲು ಅವ್ರ ಶಕ್ತಿ ಇಲ್ಲ, ಸಾಮರ್ಥ್ಯ ಕಡಿಮೆ ಆಗಿದೆ ಅಂತ ನೀವು ಮಾತಾಡ್ತೀರಲ್ಲ ಜನಾರ್ದನ್ ರೆಡ್ಡಿ ಅವರು. ನೀವು ಗಂಗಾವತಿಯಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಗೆ ಬನ್ನಿ, ತೋರಿಸ್ತೀವಿ ಶಕ್ತಿ ಸಾಮರ್ಥ್ಯ ಏನು ಅಂತ. ನೀವು ರಾಜಕೀಯವಾಗಿ ಬೆಳಿಬೇಕಂದ್ರು, ನೀವು ಮತ್ತೆ ನೀವೊಂದು ಪ್ರಭಾವಿ ಆಗ್ಬೇಕಂದ್ರು ಶ್ರೀರಾಮುಲು ಅವರ ಶ್ರಮ, ಪರಿಶ್ರಮ, ತ್ಯಾಗ ಅಷ್ಟೇ ಇದೆ. ಮೊನ್ನೆ ಜನಾರ್ದನ್ ರೆಡ್ಡಿ ಅವರೇ, ನೀವು ಮೊನ್ನೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀರಾ, ಈ ಕಡೆ ಎರಡು ಚಾಕು ಇಟ್ಕೊಂತಾರೆ, ಕೊಡ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರು ಶ್ರೀರಾಮುಲು ಅವರು, ಗ್ಯಾಂಗ್ ಹಾಕೊಂಡು ಗುಂಪಾಕೊಂಡು ಅಂತ. ಏನ್ ತೇಜೋದೆ ಒಂದು ಕ್ರಿಮಿನಲ್ ರೀತಿ ಶ್ರೀರಾಮುಲು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗೋ ರೀತಿ ಕ್ರಿಮಿನಲ್ ರೀತಿ ಬಿಂಬಿಸೋಕ್ ಹೊರಟಿದ್ದೀರಾ? ಹಾಗಾದ್ರೆ ನೀವು ಸತ್ಯ ಹರಿಶ್ಚಂದ್ರ ಜನಾರ್ದನ್ ರೆಡ್ಡಿ ಅವರೇ, ನಿಮ್ಮ ಹಗರಣಗಳು, ನಿಮ್ಮ ಕ್ರಿಮಿನಲ್ ಹಿನ್ನೆಲೆ ಇಡೀ ಜಗಜ್ಜಾಹೀರಾಗಿದೆ. ಶ್ರೀರಾಮುಲು ಸಾರ್ ಅವರೇನು ಭೂತಾಯಿಯನ್ನು ಭೂಗರ್ಭವನ್ನು ಅಗೆದು ಅಕ್ರಮ ಗಣಿಗಾರಿಕೆ ಮಾಡಿ ಸಾವಿರಾರು ಕೋಟಿ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ಜೈಲ್ಗೆ ಹೋಗಿಲ್ಲ.
ಅವ್ರ ಮೇಲೆ ಯಾವುದು ಬೇರೆ ರೀತಿ ಪ್ರಕರಣಗಳು ಹಾಕಿ ಅವರೇನು ಜನರಿಗೆ ಮೋಸ ಮಾಡಿಲ್ಲ. Ennoble India chit fund collection king ಆಗಿದ್ರಲ್ಲ ಜನಾರ್ದನ್ ರೆಡ್ಡಿ ಅವರೇ, ಬಡವರು ಮಧ್ಯಮ ವರ್ಗದ ಹಣವನ್ನು ಲೂಟಿ ಮಾಡಿ ಅವ್ರು ಇದ್ ಮಾಡ್ದಿರಾ ಜನರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆವಾಗ ನೀವು ಯಾರು ರಕ್ಷಣೆ ಮಾಡಿದ, ಯಾರು ರಕ್ಷಣೆಗೆ ಬಂದಿದ್ರು ಮೊನ್ನೆ ಜನಾರ್ದನ್ ರೆಡ್ಡಿ ಅವರೇ? ನಿನ್ನೆ ನಿಮ್ಮ ಸಹೋದರ ಸೋಮಶೇಖರ್ ರೆಡ್ಡಿ ಅವರು ಹೇಳಿದ್ದಾರೆ, ನಿಮ್ಮ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದ್ದಾರೆ. ನಿಮ್ಮ ಮಾತು ಕೇಳ್ಕೊಂಡು ನೀವು ಹೇಳಿದ್ದೆ ಫೈನಲ್ ಆಗಬೇಕು, ನನ್ನ ಕೆಳಗಡೆನೆ ಇರಬೇಕು ಅನ್ನೋದಕ್ಕೆ ಶ್ರೀರಾಮುಲು ಅವರು ಗುಲಾಮ ಅಲ್ಲ, ನೀವು ರಾಜ ಅಲ್ಲ, ನೀವು ಹೇಳ್ದಂಗೆ ಕೇಳೋದಕ್ಕೆ ಸೇನಾಧಿಪತಿ ಅಲ್ಲ. ಶ್ರೀರಾಮುಲು ಅವರು ಸಹ ಒಬ್ಬ ರಾಜನೇ, ಈ ರಾಜ್ಯದ ಮಾಸ್ ಲೀಡರು, ಅಹಿಂದ ನಾಯಕ, ದಲಿತ ನಾಯಕ ನಮ್ಮ ಶ್ರೀರಾಮುಲು ಸರ್ ಅವರು. ನೀವು ಸಹ ಎಚ್ಚರಿಕೆಯಿಂದ ಇಡೀ ವಾಲ್ಮೀಕಿ ಸಮುದಾಯ ನಿಮ್ಗೆ ಅಷ್ಟೊಂದು ಒಂದು ಮನೆ ಮಗನ ರೀತಿ ಬೆಳೆಸಿದೆ ರೀ, ಮನೆ ಮಗನ ರೀತಿ ಬೆಳೆಸಿದೆ ನಿಮ್ಮನ್ನು.
ಬಂಧುಗಳೇ, ಇವತ್ತೇನು ಚರ್ಚೆ ಆಗ್ತಿದ್ದಲ್ಲ ಶ್ರೀರಾಮುಲು ಅವರ ಬಗ್ಗೆ ತೇಜೋವಧೆ, ಜನಾರ್ದನ್ ರೆಡ್ಡಿ, ಈ ರಾಜ್ಯದಲ್ಲಿ ಜನಾರ್ದನ್ ರೆಡ್ಡಿ ಅಂತ ಹೆಸರೇನಾದರೂ ಬಳಕೆ ಆಗಿದ್ರೆ ಅದಕ್ಕೆ ಕಾರಣ ಶ್ರೀರಾಮುಲು ಅವರು. ರೆಡ್ಡಿ ಯಾರು ಅಂತಾನೆ ಗೊತ್ತಿರಲಿಲ್ಲ. ಇವತ್ತು ಮುಂಚೂಣಿಗೆ ತಗೊಂಬಂದಿದ್ದು, ಅವ್ರಿಗೆ ಕಷ್ಟಪಟ್ಟಿದ್ದು, ಅವ್ರಿಗೆ ಜನಪ್ರಿಯತೆ ಗಳಿಸಿದ್ದು because ರಾಮುಲುಯಿಂದ. ಯಾಕಂತಂದ್ರೆ ಸ್ನೇಹ ಬೆಳೆಸಿ ನಾಟಕೀಯವಾಗಿ ನಮ್ಮ ಸಮಾಜವನ್ನ, ಮುಗ್ಧ ಸಮಾಜವನ್ನ ಬಳಕೆ ಮಾಡಿಕೊಂಡು ರಾಜಕೀಯವಾಗಿ ಬೆಳೆದು ತನ್ನ ಬಿಸಿನೆಸ್ಗೆ ಒಂದು ಪವರ್ ಬರೋದಕ್ಕೆ ಎಲ್ಲ ರೀತಿಯಾಗಿ ಬಳಸ್ಕೊಂಡು ಇವತ್ತು ಶ್ರೀರಾಮುಲು ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದೇ ಮಾತನ್ನ ನೀನು ಇದೇ ಮಾತನ್ನ ನೀನು ಚುನಾವಣೆಗೂ ಮುಂಚೆ ಹೇಳಿದ್ರೆ ನಾವು ತೋರಿಸ್ತಾ ಇದ್ವಿ ಏನು ಅಂತ ಹೇಳಿ. ಗೆದ್ದ ನಂತರ ಮಾತಾಡಿದ್ಯಾ, ಈಗಲೂ ಸಹ ಸವಾಲಾಗ್ತಾ ಇದ್ದೀವಿ. ಗಂಗಾವತಿಯಲ್ಲಿ ಏನಾದರೂ ಇವತ್ತು ಗೆದ್ದಿದ್ರೆ ಬಹುತೇಕ ವಾಲ್ಮೀಕಿಯವರು, ವಾಲ್ಮೀಕಿ ಸಮಾಜ ನಿಮ್ಮ ಕೈ ಹಿಡಿದಿದೆ. ಯಾಕಂದ್ರೆ ರಾಮುಲು ಪರವಾಗೇ ಇದ್ದೀರಾ, ನಮ್ಮ ಸಮಾಜದ ಪರವಾಗೇ ಇದ್ದೀರಾ, ನಮ್ಮ ಜೊತೆನೇ ಇದ್ದೀರಾ ಅನ್ನೋ ಒಂದು ಕಾರಣಕ್ಕೋಸ್ಕರ ಗಂಗಾವತಿನಲ್ಲೂ ಕೂಡ ನಿಮ್ಮನ್ನು ಗೆಲ್ಸಿದ್ದೀವಿ. ಇವತ್ತು ಅದನ್ನೆಲ್ಲ ಮರೆತು, ಅವ್ರ ಋಣಗಳನ್ನ ಮರೆತು, ಅವ್ರ ಪ್ರೀತಿನ ಮರೆತು, ನಮ್ಮ ಸಮಾಜದ ಒಂದು ನೆರವನ್ನ ಮರೆತು ಅವಿವೇಕಿ ತರ ಮಾತಾಡ್ತಾ ಇದ್ದೀರಾ. ಇವತ್ತು ಶ್ರೀರಾಮುಲು ಅವರು ನಮ್ಮ ಸಮಾಜದ ಮಾಸ್ ಲೀಡರ್. ಒಬ್ಬ ವ್ಯಕ್ತಿ ಐದರಿಂದ ಆರು ಲಕ್ಷ ಜನಸಂಖ್ಯೆಯನ್ನ ಸೇರಿಸಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಹೆಗ್ಗಳಿಕೆ ಶ್ರೀರಾಮುಲು ಅವರಿಗಿದೆ. ರಾಜ್ಯಾದ್ಯಂತ ನಮ್ಮ ಸಮಾಜವನ್ನ ಸಂಘಟನೆ ಮಾಡಿ ಏನು ಬಿಜೆಪಿ ಅಧಿಕಾರಕ್ಕೆ ಬಂದಿದೆಯಲ್ಲ, ಎಲ್ಲಾ ಸಂದರ್ಭದಲ್ಲೂ ಕೂಡ ವಾಲ್ಮೀಕಿ ಸಮಾಜದ ಬಹುಪಾಲು ಇದೆ ಬಿಜೆಪಿ ಅವರಿಗೆ. ಇವತ್ತು ಬಿಜೆಪಿ ಪಕ್ಷ ದಲಿತರನ್ನ ತುಳಿತಕ್ಕಂಥ ಎಲ್ಲ ಷಡ್ಯಂತ್ರಗಳನ್ನ ಮಾಡ್ತಾ ಇದೆ. ಈ ಅದೇ ರೀತಿಯಲ್ಲಿ ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿನ ಹೊಳಿ ಅವ್ರನ್ನ ತಾವು ಹುನ್ನಾರ ಮಾಡಿ ಮುಗಿಸಿರ್ತಕ್ಕಂಥದ್ದು ಎಲ್ಲ ಜಗ ಜಾಹೀರಾಗಿದೆ. ಅದೇ ರೀತಿಯಲ್ಲಿ ಇವತ್ತು ರಾಮುಲು ಅವ್ರನ್ನ ಮುಗಿಸೋದಕ್ಕೆ ಹೊರಟಿದ್ದೀರಿ. ಯಾವುದೇ ಕಾರಣಕ್ಕೂ ಅವಕಾಶ ನಾವು ಬಿಡಲ್ಲ. ಇಡೀ ರಾಜ್ಯಾದ್ಯಂತ ನಾವು ಜನಸಂಖ್ಯೆ ಏನು ಅಂತ ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಈ ಕೂಡಲೇ ರೆಡ್ಡಿ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ಕ್ಷಮೆ ಯಾಚಿಸ್ಬೇಕು, ತನ್ನ ತಪ್ಪನ್ನು ತಿದ್ಕೊಬೇಕು. ನೀನು ವ್ಯಾವಹಾರಿಕವಾಗಿ ಲೂಟಿ ಹೊಡೆಯೋದಕ್ಕೆ ಸಮಾಜವನ್ನು ಬಳಸ್ಕೊಂಡೆ ಅಂತಕ್ಕಂಥ ನಮ್ಗೆ ಇವಾಗ ಗೋಚರಿಸ್ತಾ ಇದೆ. ನಾಟಕೀಯವಾಗಿ ಸಮಾಜದ ಜೊತೆ, ರಾಮುಲು ಜೊತೆ ಸ್ನೇಹ ಬೆಳೆಸಿ ನಾಟಕೀಯವಾಗಿ ನೀನು ಬದುಕ್ತಾ ಇದೆ ಅಂತಕ್ಕಂಥದ್ದನ್ನ ನೀನು ಈ ಮುಖಾಂತರ ಹೇಳ್ಕೊಟ್ಟಿದ್ಯಾ ನಮಗೆ. ಈಗಿಂದೀಗಲೇ ಎಚ್ಚೆತ್ತುಕೊಂಡು ಕ್ಷಮೆಯನ್ನು ಯಾಚಿಸ್ಬೇಕು. ಹಾಗೆ ಏನಾದರೂ ಬಿಜೆಪಿ ಅವ್ರಿಗೆ ರಾಮುಲು ಅವರ ಋಣ ತೀರಿಸ್ಬೇಕು ಅಂತ ಗಮನದಲ್ಲಿದ್ರೆ ಈಗಾಗಲೇ ನಮ್ಮ ಹಿರಿಯರು ಮಾತಾಡ ಮಾತಾಡೋ ರೀತಿ ರಾಜ್ಯಸಭಾ ಸದಸ್ಯರನ್ನ ಮಾಡಿ ಕೇಂದ್ರ ಒಂದು ಸಚಿವ ಸ್ಥಾನವನ್ನು ಈ ಕೂಡಲೇ ನೀಡಬೇಕು. ಇಲ್ಲ ಅಂತಂದ್ರೆ ನೀವು ಕೂಡ ವಾಲ್ಮೀಕಿ ಸಮಾಜದ ವಿರೋಧಿಗಳಂತೇಳಿ ಈಗಿಂದೀಗಲೇ ನಾವು ಸಂದೇಶವನ್ನು ಕೊಡೋದಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ.